ಸರ್ ನಮಸ್ಕಾರ, ನಮ್ಮ ಹೆಸರು ಮುರಳೀಧರ್ ಅಂತೇಳಿ, ಮಂಜುಳ ಮುರಳಿ ಅಂತೇಳಿ. ನಮ್ಮಲ್ಲಿ ಸಮಗ್ರ ಕೃಷಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದೊಂದು ಹಂತನೇ ತಲುಪ್ತಾ ಇದ್ವಿ. ಒಂದೊಂದು ಹಂತ ತಲುಪ್ತಾ ಇದ್ವಿ ಅಂತಂದರೆ ಫಸ್ಟು ಹೈನುಗಾರಿಕೆ ಮಾಡಿದ್ವಿ, ಎರಡನೇದಾಗಿ ನಾಟಿಕೋಳಿ ಮಾಡಿದ್ವಿ, ಮೂರನೇದಾಗಿ ಈಗ ಮೊಟ್ಟೆ ಕೋಳಿ ಮಾಡಿದ್ವಿ. ಹಾಗಾಗಿ ಅತಿ ಹೆಚ್ಚಾಗಿ ಹೊರಗಡೆಯಿಂದನೇ ಕಂಪ್ನಿ ಮುಖಾಂತರನೇ ಫೀಡ್ ಪರ್ಚೇಸ್ಮೆಂಟ್ ಮಾಡ್ತಾಯಿದ್ವಿ. ಫೀಡ್ ಪರ್ಚೇಸ್ಮೆಂಟ್ ಮಾಡ್ತಾ ಇದ್ದಾಗ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಸಪ್ಲೈ ಕೊಡ್ತಾ ಇಲ್ಲ. ಎರಡನೇದೇನು ಅಂತಂದರೆ ಫೀಡ್ ಕಾಸ್ಟ್ ಜಾಸ್ತಿ, ಅವ್ರಿಗೆ ತಕ್ಕಂತೆ ವ್ಯವಸ್ಥೆ ಮಾಡ್ತಾಯಿದ್ರು. ಹಾಗಾಗಿ ಕಾಸ್ಟು ಜಾಸ್ತಿ ಆಗ್ತಾ ಇದ್ದಂಗೆಲ್ಲ ನಮ್ಗೆ ತೊಂದರೆ ಆಗ್ತಾಯಿತ್ತು. ಇಲ್ಲಿ ಬರೋ ಆದಾಯಕ್ಕಿಂತ ಫೀಡು ಆದಾಯನೇ ಫೀಡ್ ಕಾಸ್ಟೇ ಜಾಸ್ತಿ ಆಗ್ತಾಯಿತ್ತು. ಆ ಕಾರಣಾಂತರವಾಗಿ ಕೆಲವು ಡಾಕ್ಟ್ರುಗಳ ಮುಖಾಂತರ, ಕೆಲವು ಫಾರ್ಮುಲಾ ಕಂಪ್ನಿಗಳ ಮುಖಾಂತರ ಚರ್ಚೆ ಮಾಡಿ, ಕೆಲವು ಫೀಡ್ ಮಿಲ್ಗಳು ನೋಡಿಕೊಂಡು, ಹೊರ ರಾಜ್ಯಗಳಲ್ಲಿ ಫೀಡ್ ಮಿಲ್ಗಳು ನೋಡಿಕೊಂಡು ಬಂದು ಇದ್ರ ಫಾರ್ಮುಲಾ ಯಾವ ಥರ, ಏನು ಹೈನುಗಾರಿಕೆಗೆ ಬೇಕಾಗಿರೋ ಫಾರ್ಮುಲಾ ಯಾವುದು, ಕೋಳಿಗೆ ಬೇಕಾಗಿರೋ ಫಾರ್ಮುಲಾ ಯಾವುದು, ಇಲ್ಲೆಲ್ಲ ವ್ಯವಸ್ಥೆಗಳು ಮಾಡಿಕೊಂಡು ನಾವು ಇವತ್ತು ಫೀಡ್ ಮಿಲ್ಲು ಪರ್ಚೇಸ್ಮೆಂಟ್ ಮಾಡಿ, ನಾನು ಹೊಸ ಮಿಲ್ ಪರ್ಚೇಸ್ಮೆಂಟ್ ಮಾಡಿ ಇಲ್ಲೇ ಲಾಂಚ್ ಮಾಡಿದೆ. ಲಾಂಚ್ ಮಾಡಿದಾಗ ನಮಗೆ ಅನುಕೂಲ ಆಗೋದಕ್ಕೆ ಜೊತೆಗೆ ಬೇರೆ ಇತರರಿಗೂ ಅನುಕೂಲ ಆಗ್ತಾಯಿದೆ. ಫಸ್ಟ್ ಆಫ್ ಆಲು ಏನಪ್ಪ ಅಂತಂತಂದರೆ, ಈಗ ನಮ್ಮ ಕಾಸ್ಟಲ್ಲಿ 31 ರೂಪಾಯಿ 32 ರೂಪಾಯಿ ಬರ್ತಾಯಿತ್ತು ಪರ್ ಕೆಜಿ. ಆ ಪರ್ ಕೆಜಿ ಬರೋದ್ರ ಕಾರಣಾಂತರವಾಗಿ ಇವತ್ತು 27 ರೂಪಾಯಿ 28 ರೂಪಾಯಿ ಬರ್ತಾಯಿದೆ. ನಮಗೆ 2 ರೂಪಾಯಿ 3 ರೂಪಾಯಿ ಸೇವ್ ಆಗ್ತಾಯಿದೆ ಪ್ರತಿ ಕೆಜಿ ಮೇಲೆ. ನಮಗೆ ಇವತ್ತಿನ ಬೇಕಾಗಿರೋದು 2 ಟನ್ನು ಪರ್ ಡೇ. ಆ 2 ಟನ್ನಿಗೆ ಸುಮಾರು 6,000ರಿಂದ 7,000 ರೂಪಾಯಿ ಉಳಿತಾಯ ಆಗ್ತಾಯಿದೆ ಪ್ರತಿದಿನ. ನಮಗೀಗ ಹೈನುಗಾರಿಕೆಗೆ ಬೇಕು ಸುಮಾರು 400ರಿಂದ 500 ಕೆಜಿ ಪರ್ ಡೇ ಬೇಕಾಗುತ್ತೆ. ಕೋಳಿಗೆ ನಮ್ಮಲ್ಲಿರೋ 15,000 ಕೋಳಿಗೆ ಇವತ್ತು ಬೇಕು 2 ಟನ್ನು,
ನಮ್ಮ ಹುಡುಗನವನ ನೋಡಪ್ಪ, ನಮ್ಮ ಹುಡುಗನವನ ಕರ್ಕೊಂಡು.
2 ಟನ್ನು 2.5 ಟನ್ನು ನಮಗೆ ಫೀಡ್ ಬೇಕಾಗಿದೆ. ಹಾಗಾಗಿ ಅದೆಲ್ಲ ಯೋಚನೆ ಮಾಡಿದಾಗ ಇವತ್ತು ಸುಮಾರು ಒಂದು ದಿವಸದಕ್ಕೆ ಒಂದು 10,000 ಉಳಿಕೆ ಆಗ್ತಾಯಿದೆ. ಆ ಒಂದು ಕಾರಣಾಂತರವಾಗಿ ಇವತ್ತು ಈ ಫೀಡ್ ಮಿಲ್ಲು ಲ್ಯಾಂಚ್ ಮಾಡಿ ವ್ಯವಸ್ಥೆ ಮಾಡಿದ್ದು ತುಂಬ ಅನುಕೂಲ ಆಗಿದೆ. ಇನ್ನೊಂದು ಬೇರೆ ಇತರರ ಫಾರಮ್ಗೂ ಹೋಗ್ತಾ ಇದೆ, ಅವ್ರಿಗೂ ಅನುಕೂಲ ಆಗಿದೆ. ಇನ್ನೊಂದು ಏನು ಅಂತಂದರೆ, ನೇರವಾಗಿ ಗ್ರಾಹಕರನ್ನ ಕರ್ಸ್ಕೊಂಬಂದು ನಿಲ್ಲಿಸ್ಕೊಂಡು ಯಾವ ಥರ ಫಾರ್ಮುಲಾ, ಏನು ಕಾಸ್ಟು, ಏನಿದೆ, ಅವ್ರಿಗೆ ಯಾವ ಥರ ಆಗ್ತಾ ಇದ್ದೀವಿ ಅಂತ ಅವ್ರಿಗೂ ತೋರಿಸ್ಕೊಡ್ತಾ ಇದ್ದೀನಿ. ಇತರರಿಗೂ ಮಾದರಿ ಆಗಬೇಕು, ಪ್ಲಸ್ ಅವ್ರಿಗೂ ಅನುಕೂಲ ಮಾಡ್ಕೊಂಡ್ಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ಅವ್ರನ್ನೇ ನೇರವಾಗಿ ಕರ್ಸ್ಕೊತೀನಿ. ಆಗ ನೇರವಾಗಿ ಕರ್ಸ್ಕೊಂಡು ಕೊಡೋದ್ರಿಂದ ಅವ್ರಿಗೂ ಒಂದು ಸಮಾಧಾನ, ನೋಡಪ್ಪ ಇಷ್ಟು ಮೇಜ್ ಆಗ್ತಾ ಇದೆ, ಇಷ್ಟು DRB ಆಗ್ತಾ ಇದ್ದಾರೆ, ಇಷ್ಟು ಮೆಡಿಸನ್ ಆಗ್ತಾ ಇದ್ದಾರೆ, ನಮ್ಮ ಮುಂದೆನೇ ನಮಗೇನು ಮೋಸ ಇಲ್ಲ ಅನ್ನೋ ಒಂದು ನೇರವಾಗಿ ವ್ಯವಸ್ಥೆ ಮಾಡಿಕೊಟ್ಟಿರೋದು ತುಂಬ ಅನುಕೂಲ ಆಗಿದೆ. ಈ ಅನುಕೂಲ ಈ ಫೀಡ್ ಮಿಲ್ ಮಾಡ್ಕೊಂಡ್ಮೇಲೆ ನಮಗೂ ಸ್ವಲ್ಪ ಆದಾಯ ಇನ್ನೂ ಸ್ವಲ್ಪ ಹೆಚ್ಚುವರಿಗೊಳಿಸ್ತಾ ಇದ್ದೀವಿ. ಅದರಲ್ಲಿ ಒಂದು ಅನುಕೂಲ ಆಗ್ತಾ ಇದೆ. ಇಷ್ಟು ಹೇಳೋಕ್ಕೆ ನಾನು ಬಯಸ್ತೀನಿ.
ಇಲ್ಲಿ ನಮಗೆ ಆಗೋ ವ್ಯವಸ್ಥೆ ಫೀಡ್ ಮಿಲ್ಗೆ ಯಾವ ಥರ ವ್ಯವಸ್ಥೆ ಅಂತಂದರೆ, ಫೀಡ್ ಯಾವ ಥರ ತಯಾರಿ ಆಗುತ್ತೆ ಅಂತಂದರೆ, ಇಲ್ಲಿ ಇನ್ಸೈಡ್ಗೆ ಮೇಜ್ ಹಾಕ್ತೀವಿ, ಮತ್ತು ಕಾಮಧೇನು ಕಂಪ್ನಿ ಕಡೆಯಿಂದ ಕಾನ್ಸಂಟ್ರೇಷನ್ ತರಿಸ್ಕೊತೀವಿ, ಮತ್ತು ಫಾರ್ಮುಲಸ್ ತರಿಸ್ಕೊತೀವಿ.
ಜೋಳ.
ಈಗ ಈ ಮೇಜು ಪೂರ ಸ್ಟಾಕ್ ಇದೆ. 15 ಟನ್ ಇತ್ತು, ಸ್ವಲ್ಪ ಖಾಲಿಯಾಗಿ 5 ಟನ್ ಉಳಿಕೆ ಆಗಿದೆ. ಈ ಫಾರ್ಮುಲಾಗಳು ಕಂಪ್ನಿಯಿಂದ ತರಿಸ್ತೀವಿ.
ಹಲೋ,
ಒಂದೊಂದು ಫಾರ್ಮುಲಾ ಒಂದೊಂದು ಕೋಳಿಗೆ ಒಂದೊಂದು ಟೈಪ್.
ಎಲ್ಲಿ ಬಳ್ಳಾರಿಯಿಂದನಾ?
ಯಾಕಂತಂದರೆ ಫಸ್ಟು ಗ್ರೋಯರು, ಬ್ರೂಡರು, ಗ್ರೋಯರು ಮತ್ತು ಲೇಯರ್ಗೆ ಹೋಗುತ್ತೆ.
ಹಾಂ, ಹೇಳಿ ಸರ್. ಹಾಂ, ಇದ್ದಾರೆ
ಆ ಲೇಯರ್ನಿಂದ ಸ್ಟಾರ್ಟಾಗಿ ಅದು ಬೇರೆ ಬೇರೆ ಥರ ಫಾರ್ಮುಲಾಗಳು ಕೊಡಬೇಕಾಗುತ್ತೆ, ಅಳತೆ ಪ್ರಕಾರ ಕೊಡಬೇಕಾಗುತ್ತೆ.
ಸೊಸೆ.
ಹಾಗಾಗಿ ಇಲ್ಲಿ ಇನ್ಸೈಡ್ ಮಾಡಿದಾಗ ಆ ಕೋಳಿಗೆ ತಕ್ಕಂತೆ ಇಲ್ಲಿ ಇನ್ಸೈಡ್ ಮಾಡ್ತೀವಿ.
ಹಾಂ ಹಾಂ,
ಇನ್ಸೈಡ್ ಮಾಡಿದಾಗ ಈ ಮಿಲ್ಲರಲ್ಲಿ ಹೋಗಿ ಗ್ರೈಂಡ್ರಿಗೆ ಹೋಗುತ್ತೆ.
ಹೌದಾ? ಹಾಂ, ಸರಿ, ಹೇಳ್ತೀನಿ.
ಆ ಗ್ರೈಂಡರ್ನಿಂದ ಪುಡಿಯಾಗಿ ಮತ್ತೆ ಆ ಮಿಲ್ಲರ್ಗೆ ಹೋಗುತ್ತೆ. ಮಿಲ್ಲರ್ನಿಂದ ಸ್ಟೋರೇಜ್ ಬಾಕ್ಸ್ಗೆ ಹೋಗುತ್ತೆ.
ಹಾಂ
ಸ್ಟೋರೇಜ್ ಬಾಕ್ಸ್ನಿಂದ ಮತ್ತೆ ಮಿಕ್ಸರ್ಗೆ ಬರ್ತದೆ. ನಮಗೇನಿದ್ರು ಫಾರ್ಮುಲಾಗಳನ್ನ ಇಲ್ಲಿ ಯೂಸ್ ಮಾಡ್ತೀವಿ.
ಹಾಂ, ಸರಿ ಸರ್,
ಸಣ್ಣ ಪುಟ್ಟ ಫಾರ್ಮುಲಾಗಳೆಲ್ಲ ಇಲ್ಲಿ ಹಾಕ್ತೀವಿ ಇನ್ಸೈಡ್ಗೆ.
thank you sir.
ಇನ್ಸೈಡ್ಗೆ ಹಾಕಿ ಮತ್ತೆ ಲಾಸ್ಟ್ ಅಲ್ಲಿಂದ ಬಂದು ಇಲ್ಲಿ ಕವರ್ ಮಾಡ್ಕೊತೀವಿ. ಇಲ್ಲಿ ತೊಗೊಳ್ತೀವಿ ಮೂಟೆಗೆ ತಗೊಂಡು ಮತ್ತೆ ವೇಯಿಂಗ್ ಮಿಷಿನಲ್ಲಿ 50 kg
ಇಲ್ಲ.
ವೇಯಿಂಗ್ ಮಿಷಿನಲ್ಲಿ ಅಲ್ಲಿ ಹಾಕ್ಕೊಂಡು ಪರ್ಫೆಕ್ಟಾಗಿ 50 kg ಕೊಡ್ತೀವಿ. ಮತ್ತು ಅಲ್ಲಿ ಹಾಕುವಾಗ ಅಲ್ಲಿ ದೊಡ್ಡದು 500 kg weighing scale ಕೊಟ್ಟಿದ್ದೀವಿ. ವೇಯಿಂಗ್ ಸ್ಕೇಲು ಅಲ್ಲಿಟ್ಟಿದ್ದೀವಿ. ಅಲ್ಲಿ ಅಳತೆ ಮಾಡಿಕೊಂಡು ಅಲ್ಲಿ ತೊಗೊಳ್ತೀವಿ. ಅಲ್ಲಿ ಹಾಕಿ ಇಲ್ಲಿ ಔಟ್ಸೈಡ್ ಇಲ್ಲಿ ಬರ್ತೈತಿ. ಹೀಗಾಗಿ ನೇರವಾಗಿ ಗ್ರಾಹಕರು ಬಂದರು ನೇರವಾಗಿ ನಿಂತ್ಕೊಂಡು ಹಾಕ್ಕೋಬೋದು. ಇಲ್ಲ ನಮ್ಮ ಸ್ವಂತಕ್ಕೆ ಅಂದರೆ ನಮ್ಮ ಸ್ವಂತಕ್ಕೆ ತಕ್ಕಂತೆ ವ್ಯವಸ್ಥೆ ಮಾಡ್ಕೊತೀವಿ. ಹಾಗಾಗಿ ಇಷ್ಟು ವ್ಯವಸ್ಥೆಗಳು ಇಲ್ಲಿ ಫೀಡ್ ಮಿಲ್ಲಲ್ಲಿ ಯಾರೇ ಬರಲಿ ನೇರವಾಗಿ ನಿಂತ್ಕೊಂಡು ಅವ್ರಿಗೆ ತಕ್ಕಂತೆ ಫಾರ್ಮುಲಾ ವ್ಯವಸ್ಥೆ ಮಾಡ್ಕೊಡ್ತೀವಿ. ನಮ್ಮಲ್ಲಿ ಅವ್ರ ಕೋಳಿಗೆ ಒಳ್ಳೆ ಪ್ರೊಡಕ್ಷನ್ ಬರಬೇಕು, ಒಳ್ಳೆ ಗ್ರೌತ್ ಬರಬೇಕು, ಮತ್ತು ಫ್ಯೂಚರಲ್ಲಿ ತೊಂದರೆ ಬರಬಾರ್ದು. ಇವತ್ತಿಂದನೇ ಪ್ರಿಪ್ರೇಷನ್ ಕೊಡ್ತೀವಿ ಮೆಡಿಸನ್. ನೋಡಿ, ಇದು ಬೇರೆ ಅದರ್ಸ್ ಕಂಪ್ನಿಯವರು ಏನು ಮಾಡ್ತಾರೆ ಅಂದರೆ ಮೇಜಲ್ಲಿ ಮೇಯ್ನ್ ಕಾಸ್ಟ್ ಬೇಕಾಗಿರೋದೇ ಮೇಜಲ್ಲಿ ಬಾರ್ಗಿನ್ ಮಾಡೋಕ್ಕೆ ಹೋಗ್ತಾರೆ. ಆದರೆ ನಾನು ಫಸ್ಟ್ ಕ್ವಾಲಿಟಿ ಮೇಜ್ ತರಿಸೋದ್ರಿಂದ ಒಳ್ಳೆ ಪ್ರೊಡಕ್ಷನ್ ನನಗೆ ಇಂಪ್ರೂವ್ಮೆಂಟ್ ಆಗುತ್ತೆ ಮೈನ್. ಹಾಗಾಗಿ ಒಳ್ಳೆ ವ್ಯವಸ್ಥೆ ಆಗ್ತದೆ. ಆನ್ ಮಾಡಿ.
ಮೂಟೆ.